ಸಾಣೂರಿನ ರಾಜ್ಯ ಅತ್ಯುತ್ತಮ ಯುವಮಂಡಲ ಪ್ರಶಸ್ತಿ ಪುರಸ್ಕೃತ ಯುವಕ ಮಂಡಲ ವತಿಯಿಂದ ವರ್ಷಂಪ್ರತಿಯಂತೆ ಜರುಗುವ ನವರಾತ್ರಿ ಪೂಜೆಯು ಮಂಡಲದ ಕಚೇರಿಯಲ್ಲಿ ನಡೆಯಿತು. ಸಾಣೂರು ರಾಮಚಂದ್ರ ಆಚಾರ್ಯ ಸಾರಥ್ಯದ ವಿಶ್ವಕರ್ಮ ಭಕ್ತಿಸುಧಾ ಇವರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮದೊಂದಿಗೆ ಪ್ರಾರಂಭಗೊಂಡಿತು. ಶ್ರೀ ವಾಣಿ ಯಕ್ಷಗಾನ ಸಭಾದ ಸದಸ್ಯರಾದ ಅಶೋಕ್ ಶೆಟ್ಟಿ ಸಹಕಾರದೊಂದಿಗೆ ಜಯಂತೇಸ್ ಮತ್ತು ಪ್ರಥಮ ಬಾರಿಗೆ ಧನುಶ್ರೀ ರವಿವರ ದೇವರ ಸ್ಮರಣೆಯ ಭಾಗವತಿಗೆಯೊಂದಿಗೆ ನಡೆಯಿತು. ಶ್ರೀ ದೇಂದಬೆಟ್ಟು ಮಹಾಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಶ್ರೀ ರಾಮ್ ಭಟ್ ಇವರು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಮಂಡಲದ ಅಧ್ಯಕ್ಷರಾದ ಗುರುಪ್ರಸಾದ್ ಶೆಟ್ಟಿ ಮತ್ತು ಮಂಡಲದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
KARAVali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.